ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿ ತೆರವು, 144 ಸೆಕ್ಷನ್ ಜಾರಿ, ಮೇ 22ಕ್ಕೆ ಚಿಂತಾಮಣಿ ಬಂದ್. ಚಿಂತಾಮಣಿ ನಗರದಲ್ಲಿ ಅಂಬೇಡ್ಕರ್ ಪುತ್ಥಳಿ ತೆರವುಗೊಳಿಸಿದ ನಂತರ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದಾರೆ. ನಗರದ ಹಲವು ಭಾಗಗಳಲ್ಲಿ 3 ದಿನಗಳ ಕಾಲ 144 ಸೆಕ್ಷನ್ ಜಾರಿಗೊಳಿಸಲಾಗಿದ್ದು, ದಲಿತಪರ ಸಂಘಟನೆಗಳು ನಾಳೆ May 22, 2025 ಚಿಂತಾಮಣಿ ಬಂದ್ಗೆ ಕರೆ ನೀಡಿವೆ. ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಬಾಲಕರ ಸರ್ಕಾರಿ ಶಾಲೆಯ ಆವರಣದಲ್ಲಿ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಿಸಲಾಗಿತ್ತು. ಈ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಪ್ರತಿಭಟನೆಗಳು ನಡೆದಿವೆ. ಈಗ ಮತ್ತೆ ರಾತ್ರೋರಾತ್ರಿ ಅಧಿಕಾರಿಗಳು ಪುತ್ಥಳಿಯನ್ನು ತೆರವುಗೊಳಿಸಿದ್ದು ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಚಿಂತಾಮಣಿ ನಗರದ ಅಂಜನಿ ಬಡಾವಣೆ, ಎನ್ಆರ್ ಬಡಾವಣೆ, ವಿನೋಬ ಕಾಲೋನಿ, ಕೆಆರ್ ಬಡಾವಣೆ, ಗಜಾನನ ವೃತ್ತ, ಆಜಾದ್ ಚೌಕ, ಬೆಂಗಳೂರು ಸರ್ಕಲ್, ತಪಥೇಶ್ವರ ಕಾಲೋನಿ ಸೇರಿದಂತೆ ಸರ್ಕಾರಿ ಕಚೇರಿಗಳ ವ್ಯಾಪ್ತಿಯಲ್ಲಿ ಮೇ 20ರ ರಾತ್ರಿ 10ರಿಂದ ಮೇ 23ರ ಬೆಳಗ್ಗೆ 6 ಗಂಟೆಯವರೆಗೆ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. ನಾಲ್ಕು ಜನರಿಗಿಂತ ಹೆಚ್ಚು ಜನರು ಗುಂಪು ಸೇರುವುದನ್ನು ಅಥವಾ ಮಾತನಾಡುವುದನ್ನು ನಿಷೇಧಿಸಲಾಗಿದೆ. ಪ್ರಸ್ತುತ ವಿವಾದಿತ ಸ್ಥಳದಲ್ಲಿ ಸುಮಾರು 200ಕ್ಕೂ ಅಧಿಕ ಪೊಲೀಸರನ್ನು ನಿಯೋಜಿಸಿ ಬಿಗಿ ಭದ್ರತೆ ಒದಗಿಸಲಾಗಿದೆ. ಅಂಬೇಡ್ಕರ್ ಪುತ್ಥಳಿ ತೆರವುಗೊಳಿಸಿದ ಬೆನ್ನಲ್ಲೇ ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಸಭೆ ಸೇರಿ ನಾಳೆ, ಅಂದರೆ ಮೇ 22, 2025ರಂದು ಚಿಂತಾಮಣಿ ಬಂದ್ಗೆ ಕರೆ ನೀಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಕುಮ್ಮಕ್ಕಿನಿಂದ ಸ್ಥಳೀಯ ಅಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿಯನ್ನು ರಾತ್ರೋರಾತ್ರಿ ಕಳ್ಳರಂತೆ ತೆರವುಗೊಳಿಸಿದ್ದಾರೆ ಎಂದು ಆರೋಪಿಸಿರುವ ಸಂಘಟನೆಗಳು ಇದು ಅಂಬೇಡ್ಕರ್ ವಿರೋಧಿಗಳ ಕೃತ್ಯ ಎಂದು ಬಣ್ಣಿಸಿವೆ. ಪುತ್ಥಳಿಯನ್ನು ಅದೇ ಜಾಗದಲ್ಲಿ ಮರು ಅನಾವರಣಗೊಳಿಸುವವರೆಗೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿವೆ. ದಲಿತಪರ ಮತ್ತು ಕನ್ನಡಪರ ಸಂಘಟನೆಗಳು ಬಂದ್ಗೆ ಬೆಂಬಲ ನೀಡುವಂತೆ ಮನವಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಕವಾಲಿ ವೆಂಕಟರಮಣಪ್ಪ, ವಿಜಯ್ ನರಸಿಂಹ, ಜನಾರ್ದನ್ ಬಾಬು, ಜನ ಎಂವಿ ರಾಮಪ್ಪ, ವಕೀಲ ಗೋಪಿ, ನವೀನ್, ಸಂತೋಷ್ ಸೇರಿದಂತೆ ಹಲವು ದಲಿತಪರ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಚುನಾವಣೆಗಳಲ್ಲಿ ಅವ್ರಿಗೆ ಪಾಠ ಕಲ್ಸೇ ಕಲಿಸ್ತೀವಿ. ಯಾರೇ ಆಗ್ಲಿ, ಯಾರು ದಲಿತರು ಯಾರಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದಾರೋ ಅವ್ರು ಯಾರೂ ಅಷ್ಟೇ, ಇನ್ನು ಮುಂದೆ ಆ ಕುಟುಂಬ ಕ್ಷಮಿಸಬೇಡಿ. ಯಾಕಂದ್ರೆ ಅಂಬೇಡ್ಕರ್ ಅವರ ಪುತ್ಥಳಿನ ತೆರವು ಮಾಡಿರುವಂತವ್ರು. ಇನ್ನು ಮುಂದೆ ಕ್ಷಮಿಸಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆಕ್ರೋಶ ನಮ್ಮಲ್ಲಿದೆ. ನಾವು ತುಂಬಾ ತಾಳ್ಮೆಯಿಂದ 10 ತಿಂಗಳಿಂದ ಹೋರಾಟಗಳು ಕಾನೂನು ಮುಖಾಂತರ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಇವಾಗ ಗೊತ್ತಾಗಿದೆ ಇವ್ರು ಎಂಥವ್ರು ಅಂತ ಹೇಳ್ಬಿಟ್ಟು. ಅವರೇ ಹೇಳಿದ್ದಾರೆ, ನಾನು ಅಂಬೇಡ್ಕರ್ ವಿರೋಧಿ ಅಂತ ನಾವ್ ಹೇಳ್ತಾ ಇಲ್ಲ, ಅಂಬೇಡ್ಕರ್ ವಿರೋಧಿ ನಾನು, ಪುತ್ಥಳಿ ಇಟ್ರೆ ತೆರವುಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಮಾಡಿ ತೋರಿಸ್ತಾ ಇದ್ದಾರೆ. ನನ್ನ ಅಧಿಕಾರ ಬಲವನ್ನು ಉಪಯೋಗಿಸ್ಕೋತೀನಿ, ನಾನು ಪೊಲೀಸ್ನ ಇಲಾಖೆನ ಉಪಯೋಗಿಸ್ಕೋತೀನಿ, ಹಾಗೆ ಒಬ್ಬ ಡಿಸಿನ ಕೂಡ ಪ್ಯೂನ್ ತರ ಉಪಯೋಗಿಸ್ಕೋತೀನಿ, ಉಪಯೋಗಿಸ್ಕೊಂಡು ನನಗೆ ಇಷ್ಟ ಬಂದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ವಾಧಿಕಾರ ಅಂತ ತೋರಿಸ್ತಾ ಇದ್ದಾರೆ. ಮಾನ್ಯ ಉನ್ನತ ಸಚಿವರಾದ ಸುಧಾಕರ್ ಅವರೇ, ನೆನಪಿಟ್ಕೊಳ್ಳಿ, ಇದು ಪ್ರಜಾಪ್ರಭುತ್ವ, ಇದು ಏನು ಸರ್ವಾಧಿಕಾರಿ ಅಲ್ಲ, ಸರ್ವಾಧಿಕಾರ ಇಲ್ಲ ಇಲ್ಲಿ ಭಾರತ ದೇಶದಲ್ಲಿ. ಇಲ್ಲಿ ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದ ಶಕ್ತಿ ಏನು ಅಂತ ಹೇಳ್ಬಿಟ್ಟು ನಾವು ತೋರಿಸ್ತೀವಿ. 21 ಏನು ಇವತ್ತು 21, ನಾಳೆ ಬಂದ್ ಕರೆ ಮಾಡ್ತಾ ಇದೀವಿ. ಎಲ್ಲಾ ಹಳ್ಳಿಗಳಲ್ಲಿರುವಂತವ್ರು ಟೌನ್ ಮತ್ತೆ ಪ್ರತಿಯೊಂದು ಕಡೆ ಅಂತವರು ಎಲ್ಲ ತಾಲೂಕುಗಳು ಕೂಡ ಇದು ಹೋಗ್ತದೆ. ಕರ್ನಾಟಕದಲ್ಲಿರುವಂತ ಏನು ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕಕ್ಕೆ ತೋರಿಸ್ತೀವಿ. ಕರ್ನಾಟಕದ ಮುಂದೆ ಇವ್ರನ್ನ ಬೆತ್ತಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ.
ಇವತ್ತು ಅಂಬೇಡ್ಕರ್ ಸೌಲಭ್ಯಗಳನ್ನು ಪಡ್ಕೊಂಡು, ಅವರು ಕೊಟ್ಟಿರ್ತಕ್ಕಂಥ ಏನು ಸಮಾನತೆಯನ್ನ ಬಳಸ್ಕೊಂಡು, ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರುಗಳು ಮತ್ತು ಸಂಸದರು ಆಯ್ಕೆಯಾಗಿ ಆಡಳಿತ ನಡೆಸ್ತಕ್ಕಂಥ ವರ್ಗ ಏನಿದೆ, ಇವತ್ತು ಅಂತ ಅವ್ರಿಗೆ ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಅವಮಾನ ಮಾಡಿದ್ದಾರೆ ಅಂದ್ರೆ ಅದು ಅವ್ರಿಗೆ ನಾಚಿಕೆ ಗೇಡಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅವರು ವಿಶ್ವಮಾನವರು, ಏನು ಒಂದು ಈ ದೇಶಕ್ಕೆ ಒಂದು ಪ್ರಪಂಚದಲ್ಲೇ ಶ್ರೇಷ್ಠವಾದಂತ ಒಂದು ಸಂವಿಧಾನ ಕೊಟ್ಟಂತ ವ್ಯಕ್ತಿಗೆ ಇವತ್ತು ಅವರು ಕೊಟ್ಟಂತ ಸಂವಿಧಾನದಿಂದ ಆಯ್ಕೆ ಮಾಡಿರೋರೆ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಇದು ತುಂಬಾ ನೋವಿನ ಸಂಗತಿಯಾಗಿದೆ. ಆದ್ರಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡೋದೊಂದೇ, ಏನು ಇವತ್ತು ದಲಿತರು ಏನಿದ್ದಾರೆ, ಇವತ್ತು ನಮಗೆ ನಾವೇ ಛೀಮಾರಿ ಹಾಕೊಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂಬೇಡ್ಕರ್ ಋಣದಲ್ಲಿರ್ತಕ್ಕಂಥವ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಜೊತೆ ಸೇರ್ಕೊಂಡು ಅವರೂ ಸಹ ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟು ಇವತ್ತು ಒಬ್ಬ ವಿಶ್ವ ಮಾನವನಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ನೀವು ಪಕ್ಷಾತೀತವಾಗಿ ನೀವು ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಏನ್ ಅಂಬೇಡ್ಕರ್ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನನ ಸರಿಪಡಿಸ್ಬೇಕು, ಅದಕ್ಕೆ ಮಾಡ್ತಕ್ಕಂಥ ಹೋರಾಟದಲ್ಲಿ ನೀವು ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ. ಅದೇ.
ಮಾಧ್ಯಮ ಮಿತ್ರರೇ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು 10 ತಿಂಗಳಿಂದ ನಿರಂತರವಾಗಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಹಾಕಿರ್ತಕ್ಕಂಥ ಕೊಳಕು ಬಟ್ಟೆಯನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು 10 ದಿನಗಳ 10 ತಿಂಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರ್ತೀವಿ. ಆದ್ರೆ ಇಲ್ಲಿನ ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾ ಆಡಳಿತ ಆಗ್ಬೋದು, ನಮ್ಗೆ ಒಂದು ಅರಕೆ ಉತ್ತರಗಳನ್ನ ಕೊಡ್ತಾ ನಾವು ಕಾನೂನುಬದ್ಧವಾಗಿ ಮಾಡ್ತೀವಿ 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 ಅಂತ ಹೇಳ್ಬಿಟ್ಟು ನೀವು ಇವತ್ತು ನಿಮ್ಮ ಸಚಿವರಿಗೆ ಅವರ ಬೂಟ್ ನಕ್ಕೊಂಡು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾತ್ರಿ ಇಟ್ಟವರ ಮೇಲೆ ಕೇಸುಗಳಾಕ್ತೀರಿ, ಹಾಕಿಸ್ತೀರಿ, ನಿಮ್ ಚೇಳಗಳನ್ನ ಬಿಟ್ಟು ಅವ್ರ ಮೇಲೆ ಧಮಕಿಗಳು ಹಾಕ್ಸ್ತೀರಿ. ಆದ್ರೆ ರಾತ್ರೋರಾತ್ರಿ ನೀವು ತೆಗೆದು ಬಿಟ್ಟಿದಿರಲ್ಲ, ನಿಮ್ಮ ಸೂಚನೆಯಂತೆ ತೆಗೆದಿದಾರಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಅವ್ರನ್ನೇನ್ ಅನ್ಬೇಕು? ಅವ್ರ ಮೇಲೂ ಹಾಕ್ಬೇಕು, ಅವ್ರ ಮೇಲೂ ಕೇಸ್ ಹಾಕ್ಬೇಕು. ಅವ್ರ ಮೇಲೆ ಏನ್ ಹಾಕಿದ್ರು ಅದೇ ಕೇಸುಗಳು. ಯಾವ್ಯಾವ ಅಧಿಕಾರಿ ಇದಾರೋ, ಯಾವ್ಯಾವ ಅಧಿಕಾರಿ ಅಲ್ಲಿ ನಿಲ್ಸ್ಕೊಂಡು ಮಾಡಿದ್ರು, ಯಾರ್ಯಾರು ತೆಗೆದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು, ಅವ್ರನ್ನೆಲ್ಲರ ಮೇಲೂ ಕೇಸ್ ಆಗ್ಬೇಕು. ಮತ್ತೆ ನೀವು ನೈತಿಕ ಹೊಣೆ ಹೊತ್ತು ನೀವು ಸಿದ್ದರಾಮಯ್ಯ ಆಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ರಾಜೀನಾಮೆ ನೀಡಬೇಕು. ಯಾಕಂದ್ರೆ ಅಂಬೇಡ್ಕರ್ ವಿರೋಧಿಗಳು ನೀವು ಹೇಳೋದು ಒಂದು, ಮಾಡೋದೊಂದು. ನಾವು ಅಂಬೇಡ್ಕರ್ ಪರ ದಲಿತರ ಪರ ಅಂತ ಹೇಳ್ಕೊಂಡು ಇವತ್ತು ಸರ್ಕಾರ ಬಂದು ಇವತ್ತು ದಲಿತರ ಮೇಲೇನೆ ಚೂ ಬಿಡ್ತಕ್ಕಂಥ, ದಲಿತರ ಮೇಲೇನೆ ನಮ್ಮ ಮೇಲೇನೆ ನಮ್ಮನ್ನೇ ಎತ್ಕಡ್ತಾ ಜೈ ಭೀಮ್, ಜೈ ಸಂವಿಧಾನ, ಜೈ ಬಾಪು ಅಂತ ನೀವು ಒಂದು ಕಾರ್ಯಕ್ರಮಗಳು ಮಾಡ್ತೀರಾ. ಮತ್ತೆ ಅಂಬೇಡ್ಕರ್, ನಾನು ಅಂಬೇಡ್ಕರ್ದೊಂದು ಇನ್ಸ್ಟಿಟ್ಯೂಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ದಲಿತರಿಗೆ ಏನೋ ಮಾಡಿಬಿಡ್ತೀನಿ ಅಂತ ನೀವೆಲ್ಲ ಹೇಳ್ಕೊಂಡು ಬರ್ತೀರಲ್ಲ. 9 ಕೋಟಿ ಹಾಕಿದ್ದೀನಿ ಅಂತ ಹೇಳ್ತೀರಲ್ಲ, ಇಲ್ಲಿ ಸ್ವಾಮಿ 9 ಕೋಟಿ ಆಗಿರೋದು, ಇಲ್ಲಿ 9 ಕೋಟಿ ಹಾಕೋದು, ಅಲ್ಲಿ ಅಂಬೇಡ್ಕರ್ ಪುತ್ಳಿಯನ್ನ ತೆಗೆಸ್ತಕ್ಕಂಥ ಮಾಡೋದು, ರಾತ್ರೋರಾತ್ರಿ ತೆಗೆಸ್ತಕ್ಕಂಥ ಅವಮಾನ ಮಾಡೋದನ್ನ ನೀವು ಬಿಡಬೇಕು. ಮುಂದಿನ ದಿನಗಳಲ್ಲಿ ದಲಿತ ಕಾಲೋನಿಗಳಲ್ಲಿ ತಾವು ಬಂದಾಗ ನಿಮ್ಗೆ ಯಾವ ರೀತಿ ನಾವು ಬುದ್ಧಿ ಕಲಿಸ್ಬೇಕು ಅಂತ ನಮ್ಗೆಲ್ಲ ಗೊತ್ತು, ನಾವು ಮಾಡ್ತೀವಿ. ಯಾಕಂದ್ರೆ ಗೆಲ್ಸೋರು ನಾವೇ, ಸೋಲ್ಸೋರು ನಾವೇ. ಪ್ರಜಾಗಳಿಂದ ಪ್ರಜೆಗಳಿಗಾಗಿ ಪ್ರಜಾಪ್ರಭುತ್ವ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಪ್ರಜೆಗಳು ಯಾವ ರೀತಿ ಅಂತ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಏನಪ್ಪಾ ಅಂತಂದ್ರೆ ರಾತ್ರೋರಾತ್ರಿ ಒಂದು ಆದೇಶನ ಬಿಡ್ತಾರೆ. ಇಲ್ಲಿ ತಾಲೂಕು ಆಡಳಿತ ಒಂದು ಆದೇಶನ ಬಿಡ್ತಾರೆ. ಅದು ಏನಪ್ಪಾ ಅಂತಂದ್ರೆ, ಒಂದು ವಿನೋಬ ಕಾಲೋನಿಯಲ್ಲಿರ್ತಕ್ಕಂಥ ದಲಿತರು, ದಲಿತ ಮುಖಂಡರು, ದಲಿತ ಯುವಕರು ಬೀದಿಗೆ ಬರ್ತಾರೆ, ಧರಣಿಗಳು ಮಾಡ್ತಾರೆ, ಮತ್ತೆ ಬಂದ್ಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ವಿನೋಬ ಕಾಲೋನಿಗೆ, ಮತ್ತೆ ಸಪ್ತೇಶ್ವರ್ ಕಾಲೋನಿಗೆ, ಮತ್ತೆ ಅಲ್ಲಿರ್ತಕ್ಕಂಥ ಬೋವಿ ಕಾಲೋನಿಗೆ, ಈ ಮೂರು ಕಾಲೋನಿಗಳಿಗೆ ಮಾತ್ರ ನೀವು ದಲಿತ ವಿರೋಧಿ ಅನ್ನೋದು ಇದ್ರಲ್ಲೇ ಇವ್ರು ಕೊಟ್ಟಿರ್ತಕ್ಕಂಥ ಆದೇಶದಲ್ಲೇ ಈಗ ಮೂರು ಕಾಲೋನಿಗಳು ಬಿಟ್ಟು ಮಾಳಪ್ಪಳ್ಳಿಗೆ ಯಾಕೆ ಕೊಟ್ಟಿಲ್ಲ, ಕನಂಪಲ್ಲಿಗೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಅಗ್ರಹಾರಕ್ಕೆ ಯಾಕೆ ಕೊಟ್ಟಿಲ್ಲ, ಇಲ್ಲ ಟಿಪ್ಪು ನಗರಕ್ಕೆ ಯಾಕೆ ಕೊಟ್ಟಿಲ್ಲ, ಶಾಂತಿನಗರ ಇಲ್ಲ, ಮತ್ತೆ ಇದಿಲ್ಲ, ಇನ್ನು ಸುಮಾರು ಬೇರೆ ಕಾಲೋನಿಗಳು ಬೇರೆ ತರ ಇಲ್ಲ. ಎಲ್ಲಂದ್ರೆ ಇಲ್ಲಿರ್ತಕ್ಕಂಥ ರಸ್ತೆಗೆ ಇಳಿತಕ್ಕಂಥವ್ರು ದಲಿತರ ವಿರೋಧಿಗಳು ಇವರು. ಮತ್ತೆ ನಮ್ಮನ್ನ ನೀವು ನಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದೆಲ್ಲ ಬಿಡ್ಬೇಕು ನೀವು. ಇವತ್ತು ದಲಿತ ವಿರೋಧಿ ಅನ್ನೋದು ಆ ಆದೇಶದಲ್ಲೇ ಇದೆ. ಇನ್ನು ಕಾಲೋನಿಗಳು ಮಾತ್ರ ತೋರಿಸಿದ್ದೀರಿ ನೀವು. ಮತ್ತೆ 140, 163 ಕರ್ಫ್ಯೂ ಆರ್ಡರ್ನ ಜಾರಿ ಮಾಡಿದ್ದಾರೆ. ಏನಂತ, ನಾವು ಇಬ್ರು ಮೂವರು ನಾಲ್ಕು ಜನ ನಾವು ಎಲ್ಲೂ ಸೇರಬಾರ್ದು ಕಾಲೋನಿಗಳು. ಯಾಕೆ ಕಾಲೋನಿಗಳು ನಿಮ್ಮ ಅಪ್ಪಂದ ನಿಮ್ದ ಕಾಲೋನಿಗಳು? ಯಾಕೆ ನಾವು ಕಾಲೋನಿಗಳಲ್ಲಿ ಇರಬಾರ್ದು? ಇವತ್ತು ಅಂಬೇಡ್ಕರ್ ಪುತ್ಥಳಿಯನ್ನ ನೀವು ತೆರವುಗೊಳಿಸಿದ್ರ. ಮತ್ತೆ ನಾಳೆ ನೋಡಿ ಬಂಧುಗಳೇ, ಹೇಳ್ತಾ ಇದೀವಿ, ನಮ್ಮ ಕಾಲೋನಿಗಳನ್ನ ನುಗ್ಗಿಸ್ತಾರೆ. ಇಲ್ಲಿರ್ತಕ್ಕಂಥ ಚಮಚ ಒಬ್ಬ ಕಮಿಷನರ್ ಬಂದಿದ್ದಾನೆ, ಇಲ್ಲಿರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಅವ್ರ ಪರವಾಗಿ ಹೇಳ್ಕೊಂಡು ಇವತ್ತು ಅಂಬೇಡ್ಕರ್ ಸ್ಟ್ಯಾಚುನ ಯುರೋಪ್ ತೆಗೆಸಿದ್ದಾರೆ. ನೆಕ್ಸ್ಟ್ ಕಾಲೋನಿಗಳಿಗೆ ನುಗ್ಗುತ್ತಾರೆ. ಹಂಗಾಗಿ ನೀವು ಅಂಬೇಡ್ಕರ್ ಅನುಯಾಯಿಗಳು ಯಾರಿದ್ದೀರೋ, ಅಂಬೇಡ್ಕರ್ ಅವರ ಋಣದಲ್ಲಿ ಯಾರ್ಯಾರು ಬದುಕ್ತಾ ಇದ್ದೀರೋ ಅವರೆಲ್ಲರೂ ನಾಳೆ ಬೀದಿಗೆ ಬರ್ಬೇಕು. ಬೀದಿಗೆ ಬಂದು ಈ ಬಂದ್ ಮಾಡುವ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಇಡೋವರೆಗೂ ನಮ್ಮ ಹೋರಾಟ.